ಸರ್, ನಂಗೊಂದು ಡೌಟು. ಇನ್ನೂ ಪಾಠನೇ ಶುರು ಮಾಡಿಲ್ಲ, ಆಗಲೇ ಡೌಟಾ? ಏನದು? ಸರ್, ನೀವು ಕೇಳ್ತಾ ಇರೋದು SM Krishna ಬಗ್ಗೆನಾ, ಇಲ್ಲ ಟೆನ್ನಿಸ್ ಕೃಷ್ಣ ಬಗ್ಗೆನಾ, ಇಲ್ಲ ತೆಲುಗು ಸೂಪರ್ ಸ್ಟಾರ್ ಕೃಷ್ಣ ಬಗ್ಗೆನಾ, ಇಲ್ಲ ನಮ್ಮ P1 Krishna ಬಗ್ಗೆನಾ? ನನ್ನ ಕರ್ಮ, ಮಹಾಭಾರತದ ಕೃಷ್ಣ ಕಣಯ್ಯ. ಹಂಗಂತ ನೀವು ಮಾತಾಡೋ ಬಾಯಿಂದ ಹೇಳಿ, ಇಲ್ಲ ಅಂದ್ರೆ ಬೋರ್ಡ್ ಮೇಲೆ ಬರೀರಿ. ಈಗ ಸರಿ ಇದೆಯೇನಪ್ಪ? ಈಗ ಹೇಳಿ, ಕೃಷ್ಣನ ಹೆಂಡತಿ ಹೆಸರೇನು? ಸರ್, ಒಂದು ನಿಮಿಷ. ಮೂರು ಜನ ಕಟ್ಕೊಂಡಿರೋ ನಿಮಗೆ ಸಡನ್ ಆಗಿ ಕೇಳಿದ್ರೆ ನಿಮ್ಮ ಹೆಂಡತಿ ಹೆಸರು ಜ್ಞಾಪಕ ಬರಲ್ಲ ಅಂತೀರಾ. ಇನ್ನು ಅವ್ರಿಗೆ 16,000 ಜನ, ಯಾವ ನನ್ನ ಮಗನಿಗೆ ಜ್ಞಾಪಕ ಇರುತ್ತೆ sir? Oh, stop it, stop it ಐಸೆ. ನೀವೆಲ್ಲ ಚೆನ್ನಾಗಿ ಉದ್ದಾರ ಆದಂಗೆ ಅಲ್ರಯ್ಯ. ಕಾಲೇಜಿಗೆ ಬಂದು ನಾಲ್ಕು ಅಕ್ಷರ ಕಲ್ತು ಕೆಲ್ಸಕ್ಕೆ ಸೇರಿ ಎತ್ತವ್ರ ಹೆಂಡತಿ ಮಕ್ಕಳ ಸಾಕ್ಬೇಕು ಅನ್ನೋ ಜವಾಬ್ದಾರಿ ಇಲ್ವಾ ನಿಮಗೆ? ನೋಡಿ ಸರ್, ನಾವೆಷ್ಟೇ ಓದಿದ್ರು ಗೌರ್ಮೆಂಟ್ ಕೆಲಸ ಅಂತೂ ಸಿಗಲ್ಲ. ಆಲ್ರೆಡಿ ಅನ್ಎಂಪ್ಲಾಯ್ಮೆಂಟು ಬೀದಿ ಬೀದಿ ಕೇರ್ ಕೇರಿ ತಿರುಗ್ತಾವ್ರೆ. ಗೌರ್ಮೆಂಟ್ ಕೆಲಸನೇ ಯಾಕಯ್ಯ, ಬೇಕಾದ ಸಾಫ್ಟ್ವೇರ್ ಕಂಪ್ನಿಗಳು ಕೈ ತುಂಬ ಸಂಬಳ ಕೊಡ್ತಾರೆ ಸರ್. ಗೌರ್ಮೆಂಟ್ ಕೆಲಸದ ಅಡ್ವಾಂಟೇಜ್ ಜಾಸ್ತಿ ಸರ್. ಓಹೋ, ಅದೇನಪ್ಪ ಅದು? ನೋಡಿ ಸರ್, ಇರೋದು 365 ದಿನದಲ್ಲಿ 60 ಸಂಡೆ, ಉಳಿದಿದ್ದೆಷ್ಟು? 305. 12 ಸೆಕೆಂಡ್ ಸ್ಯಾಟರ್ಡೆ, ಉಳಿದಿದ್ದೆಷ್ಟು? 293. ಹಾಂ, ತಿಂಗಳಿಗೆ ಒಂದು ಹಬ್ಬ ಅಂದ್ಕೊಂಡ್ರು 13 ಹಬ್ಬ, 13 ದಿನ ಎಗರೋಯ್ತು, 280. ಇದರಲ್ಲಿ ಅವನ್ ಸತ್ತ ಇವನ್ ಸತ್ತ, ಅಲ್ಲಿ ಸ್ಟ್ರೈಕು ಇಲ್ಲಿ ಸ್ಟ್ರೈಕು, ಅಲ್ಲಿ ಬಂದು ಇಲ್ಲಿ ಬಂದು ಅಂದ್ಕೊಂಡ್ರು 20 ದಿನ ಎಗರೋಯ್ತು, 260. ಹಾಂ, 260. So EL CL without day ಅಂದ್ಕೊಂಡು 70 ದಿನ ಮಟಾಶು, 190 ಡೇಸ್. ಹಾಂ, 190 ಡೇಸೇ ಇರೋದು. ಇದರಲ್ಲಿ ಬೆಳಗ್ಗೆ 10 ಗಂಟೆಗೆ ಬರೋನು 11 ಗಂಟೆಗೆ ಬಂದ್ರು ಯಾವ ನನ್ನ ಮಗನೂ ಕೇಳಲ್ಲ. 5 ಗಂಟೆಗೆ ಹೋಗ್ಬೇಕಾಗಿರೋನು 3 ಗಂಟೆಗೆ ಎದ್ದೋದ್ರು ಯಾವನೂ ಕೇಳಲ್ಲ. ಇದ್ರ ಮಧ್ಯೆ 4 ಸಲ ಟೀಗೆ ಕಾಫಿಗೆ ಅದಕ್ಕೆ ಇದಕ್ಕೆ ಅಂತ ಅರ್ಧ ಅರ್ಧ ಗಂಟೆ ಹೋದ್ರು 2 ಅವರ್ ಎಗರೋಯ್ತು. ಸಾಲದಕ್ಕೆ 1 ಅವರ್ ಲಂಚ್ ಬ್ರೇಕು. ಸೊ ನಾವು ಕೆಲಸ ಮಾಡೋದು 3 ಅವರು. ಈ 3 ಅವರು ಕೆಲಸ ಮಾಡಿದ್ರೆ ಸುಮ್ಮನೆ ಕೂತಿದ್ರು ಗಿಂಬಳ ಬೇರೆ ಬರುತ್ತೆ. ಹಂಗು ಹಿಂಗು 20 ವರ್ಷ ಹೆಂಗೋ ಗುಡುಗಿಸ್ಬಿಟ್ರೆ ಪೆನ್ಷನ್ಗೆ ಎಲಿಜಿಬಿಲಿಟಿ. ಆ ಪೆನ್ಷನ್ನ ತಗೊಂಡು ಬೆಳಗ್ಗೆ ಒಂದು 90, ಸಾಯಂಕಾಲ ಒಂದು 90 ಹೊಡ್ಕೊಂಡು ಚಾರ್ಮಿನಾರ್ ಸಿಗರೇಟ್ ಸೇಕೊಂಡು ಹೆಂಗೋ ಕಾಲ ಕಳೆದ್ಬಿಡ್ಬೋದು ಸರ್. ಈ ಫೆಸಿಲಿಟಿ ಎಲ್ಲ ನಿಮ್ಮ ಸಾಫ್ಟ್ವೇರ್ ಕಂಪ್ನಿಲಿ ಇದೆಯಾ? ದೇವ್ರಣೆಗೂ ಇಲ್ಲಪ್ಪ. ನಿನಗೆ ಇಷ್ಟೊಂದು ವಿಚಾರ ಗೊತ್ತಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸಾಯಂಕಾಲ ಟ್ಯೂಷನ್ ಬನ್ನಿ, ಇನ್ನೂ ಜಾಸ್ತಿ ಹೇಳ್ಕೊಡ್ತೀನಿ. ಹೊಸದಾಗಿ ನಮ್ಮ ಚಾನಲ್ ಯಾರ್ಯಾರು ನೋಡ್ತಿದ್ರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರತಿದಿನವೂ ಒಂದು ಕಾಮಿಡಿ ವಿಡಿಯೋ ನಮ್ಮ ಚಾನಲಿಂದ ಬರ್ತಾ ಇರ್ತದೆ, ನೋಡಿ ಎಂಜಾಯ್ ಮಾಡಿ.